My dear friends, my dear gods, my dear masters, ಯಾವಾಗಲೂ ನಿಮಗೆ ಸುಸ್ತಾಗ್ತಾ ಇದೆ ಅಂತ ಏನಾದರೂ ಅನ್ನಿಸ್ತಾ ಇದೆಯಾ? Are you feeling tired always? ಹೇಗೆ ಸುಸ್ತನ್ನು ಹೋಗ್ಲಾಡಿಸ್ಕೊಳ್ಳೋದು? ಫಸ್ಟ್ ಇದಕ್ಕೆ ನಾವು ಕಾರಣವನ್ನು ತಿಳ್ಕೊಳ್ಳೋಣ. ಮೊದಲನೇ ಕಾರಣ ಏನು ಅಂದರೆ ನಿದ್ರೆಯ ಕೊರತೆ. ಸ್ಲೀಪ್ ಡ್ಯೂರೇಷನ್ ಬಗ್ಗೆ ನೀವು ಯಾವಾಗಲೂ ಗಮನವನ್ನು ಇರಿಸಬೇಕು ಮಾಸ್ಟರ್ಸ್. ಕ್ವಾಲಿಟಿ ಸ್ಲೀಪ್ ಇಲ್ಲ ಅಂದರೂ ಕೂಡ ಸುಸ್ತು ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ. ಎರಡನೇದು ನ್ಯೂಟ್ರಿಷನ್ ಕೊರತೆ ಆಗಿರ್ಬೋದು. ಈಗ vitamin D, B twelve, iron deficiency ಇರ್ಬೋದು. ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಳದಲ್ಲೇ ಇದ್ದರೂ ಕೂಡ ಸುಸ್ತು ಅಂತ ಅನ್ನಿಸ್ತಾ ಇರುತ್ತೆ. ಕಾರಣ ಮೂರು ಏನು ಅಂದರೆ ಡಿಹೈಡ್ರೇಷನ್ ಆಗಿರ್ಬೋದು. ನೀರನ್ನು ನೀವು ಸರಿಯಾಗಿ ಸೇವನೆ ಮಾಡದೇ ಇರೋದು ಕೂಡ ಸುಸ್ತಿಗೆ ಕಾರಣ ಆಗುತ್ತೆ. ಫೋರ್ತ್ ಕಾರಣ ಏನು ಅಂದರೆ ಸ್ಟ್ರೆಸ್ ಮತ್ತು ಆಂಗ್ಸೈಟಿ. ನಿಮ್ಮ ಮನಸ್ಸಿನಲ್ಲಿ ಹಳೆಯ ವಿಚಾರ, ತಲೆಯಲ್ಲಿ ಏನು ಬೇಡದ ಆಲೋಚನೆಗಳು, ಚಿಂತನೆಗಳನ್ನು ನೀವು ತುಂಬಿಕೊಂಡಿರ್ತೀರ. ಬದುಕಿನ ಬಗ್ಗೆ ಆತಂಕ ಇದ್ದರೂ ಕೂಡ ಅದರಿಂದ ಸ್ಟ್ರೆಸ್ಸು, ಟೆನ್ಷನ್ನು ಆಗಿ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತು ಓವರ್ ಥಿಂಕ್ ಮಾಡ್ತಾ ಇರ್ತೀರಾ. ನಿಮ್ಮ ಜಾಗೃತ ಮನಸ್ಸಿಗೂ ಕೂಡ ಗೊತ್ತಿಲ್ಲದಲೇ ಸುಪ್ತವಾಗಿ ಗುಪ್ತವಾಗಿ ಯಾವುದೋ ಒಂದು ವಿಚಾರ, ಫಾರ್ ಎಕ್ಸಾಂಪಲ್ ಸಾಲ ಆಗಿರ್ಬೋದು, ಲವ್ ಬ್ರೇಕಪ್ ಆಗಿರ್ಬೋದು, ಗುಪ್ತಗಾಮಿನಿಯಾಗಿ ಒಳೊಳಗೇ ಸ್ಟ್ರೆಸ್ ಫೀಲ್ ಆಗ್ತಾ ಇರುತ್ತೆ ನಿಮಗೆ, ಟಯರ್ಡ್ನೆಸ್ ಅಂತ ಅನ್ನಿಸ್ತಾ ಇರುತ್ತೆ. ಆವಾಗಲೂ ಕೂಡ ಆಗ ನಿಮ್ಮ ಎನರ್ಜಿ ಡ್ರೈನ್ ಆಗ್ತಾ ಇರುತ್ತಲ್ವ, ಹಾಗಾಗಿ ನಿಮಗೆ ಸುಸ್ತು ಅಂತ ಅನಿಸುತ್ತೆ. ಐದನೇ ಕಾರಣ ಏನು ಅಂದರೆ ಸರಿಯಾದ ಮೂಮೆಂಟ್ ನೀವು ಮಾಡ್ತಾ ಇರೋದಿಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಏನು ನೀವು ಮಾಡ್ತಾ ಇಲ್ಲ ಅಂದಾಗ ನಿಮಗೆ ಸುಸ್ತು ಅನ್ನೋದು ಕಾಡುತ್ತೆ. ಇದಕ್ಕೆಲ್ಲ ನಾವು ಪರಿಹಾರವನ್ನು ಯಾವ ಯಾವ ಪರಿಹಾರವನ್ನು ಮಾಡ್ಕೊಳ್ತಾ ಬರಬೇಕು, ಪ್ರತಿಯೊಂದನ್ನು ನಾವು ಡೀಟೇಲ್ಡಾಗಿ ತಿಳ್ಕೊಳ್ತಾ ಬರೋಣ. ಮೊದಲನೆಯದಾಗಿ ಫಸ್ಟ್ ಪಾಯಿಂಟ್, ನಿದ್ರೆಯ ಗುಣಮಟ್ಟವನ್ನು ನಾವು ಹೆಚ್ಚಿಸ್ಕೊಳ್ಬೇಕು, ಕ್ವಾಲಿಟಿ ಸ್ಲೀಪ್ನ ಮಾಡಬೇಕು. ನಿದ್ರೆಗೂ ಮುನ್ನ ಬೇಡದ ವಿಷಯಗಳ ಬಗ್ಗೆ ನಾವು ತಡೆ ತಲೆಯನ್ನು ಕೆಡಿಸ್ಕೊಳ್ಳೋವಂಥದ್ದನ್ನು ಬಿಟ್ಬಿಡಬೇಕು. ಯಾವ ವಿಷಯ ನಮ್ಮ ಎನರ್ಜಿಯನ್ನು ಡ್ರೈನ್ ಮಾಡ್ತಾ ಇದೆ, ಬೇಡದ ಆಲೋಚನೆಗಳಾಗಿರ್ಬೋದು, ಯಾವುದೇ ಒಂದು ಅನವಶ್ಯಕ ಚಿಂತೆ ಆಗಿರ್ಬೋದು, ಯಾವುದಾದ್ರು ನಮ್ಮ ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದೆ, ಅದನ್ನೆಲ್ಲ ನೀವು ಮನಸ್ಸಿನಿಂದ ಕ್ಷಮಿಸಿ ಫರ್ಗೆಟ್ ಆ್ಯಂಡ್ ಫರ್ಗಿವ್ ಮಾಡಿಬಿಡಿ. ಧನ್ಯತಾ ಮನೋಭಾವನೆಯಿಂದ ನಿದ್ದೆಯನ್ನು ಮಾಡಬೇಕು. ಧ್ಯಾನವನ್ನು ಮಾಡಿ ನಿಮ್ಮ ಸಿಸ್ಟಮ್ನ ಶಟ್ ಡೌನ್ ಮಾಡಿ ಆ ನಂತರ ನೀವು ಮಲಗಿದ್ರೆ ಖಂಡಿತವಾಗಿ ಕ್ವಾಲಿಟಿ ಸ್ಲೀಪ್ ಮಾಡ್ತೀರಾ. ಸೊ ಆ ನಿದ್ರೆಯ ಗುಣಮಟ್ಟವನ್ನು ಮಾನಸಿಕ ಭಾವನಾತ್ಮಕವಾಗಿ ನಾವು ಆರೋಗ್ಯಕರವನ್ನಾಗಿ ಮಾಡ್ಕೊಳ್ತಾ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು. It's very important. Second, ನಾವೇನು ಮಾಡ್ಬೋದು ಕಾರಣ, ಆ ಕಾರಣಕ್ಕೆ ಪರಿಹಾರ ನಾವು ಏನು ಅಂತಂದರೆ, ಈಗ ನ್ಯೂಟ್ರಿಷನ್ ನೀವು ಸರಿಯಾಗಿ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಗಟ್ನಲ್ಲಿ ಅಂದರೆ ನಿಮ್ಮ ಇಂಟೆಸ್ಟೈನ್ನಲ್ಲಿ ನ್ಯೂಟ್ರಿಷನ್ ಅಬ್ಸಾರ್ಬಿಂಗ್ ಕೆಪಾಸಿಟಿನೇ ಕಮ್ಮಿ ಆಗಿಬಿಡ್ತು ಅಂತಂದರೆ ಆವಾಗಲೂ ಕೂಡ ಎಷ್ಟೇ ಒಳ್ಳೆಯ ಆಹಾರವನ್ನು ನೀವು ಸೇವಿಸಿದ್ರೂ ಕೂಡ ನೋ ಯೂಸ್, ಪ್ರಯೋಜನ ಆಗಲ್ಲ.
ಸೊ that's because ನಿಮ್ಮಲ್ಲಿರುವ ಯಾವುದೋ ಕೊರಗು, ಬೇಜಾರು, ನೆಗೆಟಿವ್ ಎನರ್ಜಿ ಕೆಲವೊಂದು ಸರ್ತಿ ನಿಮ್ಮನ್ನು ಆ ಒಂದು ಎನರ್ಜಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ಲೆವೆಲ್ನಲ್ಲಿ ಬಿಡ್ತಾ ಇರೋದಿಲ್ಲ. ಅದೆಲ್ಲ ನಿಮ್ಮ ಎನರ್ಜಿಯನ್ನು ತಿಂತಾ ಇರುತ್ತೆ. ಸೊ ಅದ್ರ ಬಗ್ಗೆ ಡೀಪ್ ಅನಾಲಿಸಿಸ್ ಮಾಡ್ಕೊಳ್ಳಿ, ಫರ್ಗೆಟ್ ಆ್ಯಂಡ್ ಫರ್ಗಿವ್ ಮಾಡಿಬಿಡಿ, ಆಗ ಇಂಪ್ರೂವ್ಮೆಂಟ್ನ ನೀವು ಕಾಣ್ತೀರಾ. ಥರ್ಡ್ ಪಾಯಿಂಟು, ನೀರನ್ನು ನಾವು ಸರಿಯಾಗಿ ಸೇವಿಸ್ತಾ ಬರಬೇಕು. ಬಾಯಿ ಕೇಳ್ತಾ ಇರುತ್ತೆ, I am thrust thirsty thirsty ಅಂತ. ಅಂದರೆ ನಂಗೆ ಬಾಯಾರಿಕೆ ಆಗ್ತದೆ ಅಂತ ನಮ್ಮ ಶರೀರನೇ ನಮಗೆ ಹೇಳ್ತಾ ಬರುತ್ತೆ, ನಮ್ಮ ದೇಹನೇ ನಮಗೆ ತಿಳಿಸುತ್ತೆ. ಆವಾಗ ನಾವು ನೀರನ್ನ ಕೊಡಬೇಕು, ಸರಿಯಾಗಿ ನಾವು ನೀರನ್ನು ಕುಡಿತಾ ಬರಬೇಕು. ಆಗ ಆ ಡಿಹೈಡ್ರೇಷನ್ ಹೋಗಿಸ್ಕೊಂಡ್ರೂ ಕೂಡ ಸುಸ್ತನ್ನೋದು ಹೋಗುತ್ತೆ. ಬೇಕಾದರೆ ನೀವು O R S apple juice ಬರುತ್ತೆ ಇವಾಗ, ಓ ಆರ್ ಎಸ್ ಅದಾದರೂ ಕುಡಿಬೋದು. ಅಥವಾ ಒಂದು ಲೋಟದಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆಯನ್ನು ಮಿಶ್ರಣ ಮಾಡಿ ನೀವು ಕುಡಿತಾ ಬಂದರೂ ಕೂಡ ಸುಸ್ತನ್ನೋದು ಕಡಿಮೆ ಆಗುತ್ತೆ. ಬೇಕಾದರೆ ನೀವು ಅದಕ್ಕೆ ಲೆಮನ್ ಡ್ರಾಪ್ಸ್ನ ಕೂಡ ಹಾಕ್ಕೊಂಡು ಕುಡಿಯಬಹುದು. ನೆಕ್ಸ್ಟ್ ಫೋರ್ತ್ ಪಾಯಿಂಟಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಪರಿಹಾರ ಏನು ನಾವು ಮಾಡ್ಕೊಳ್ಬೇಕಾಗಿರೋದು ಅಂತಂದರೆ, ಸ್ಟ್ರೆಸ್ಸು ಆ್ಯಂಗ್ಸೈಟಿನ ನಾವು ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು? ನಮ್ಮನ್ನು ನಾವು ಪ್ರೀತಿಸ್ಕೊಳ್ಬೇಕು. We should love our self first. ನಾವು ಮಾಡುವ ಕೆಲಸವನ್ನು ಕೂಡ ನಾವು ಪ್ರೀತಿಸಬೇಕು. ಗಶ್ ಆಫ್ ಲವ್ ಎನರ್ಜಿ ನಮ್ಮ ಎನರ್ಜಿ ಲೆವೆಲ್ನ ಯಾವಾಗಲೂ ಹೈ ಲೆವೆಲಲ್ಲಿ ಇಟ್ಟಿರುತ್ತೆ. ಬೇಡದ ವಿಚಾರಗಳನ್ನು ಮೊದಲು ನಿಮ್ಮ ಮನಸ್ಸಿನಿಂದ ತೆಗಿತಾ ಬನ್ನಿ. ಪಾಸಿಟಿವ್ ಅಫರ್ಮೇಷನ್ಸ್ನ ಬರೀರಿ. ಲವ್ ಎನರ್ಜಿಯನ್ನು ಲೈಫ್ನಲ್ಲಿ ತುಂಬಿಸ್ಕೊಳ್ತಾ ಬನ್ನಿ. ಪ್ರೇಮ ಚಿಕಿತ್ಸೆ, ಈಗ ಪ್ರೇಮವನ್ನು ನೀವು ನಿಮ್ಮೊಳಗೆ ತುಂಬಿಸ್ಕೊಳ್ತಾ ಸ್ವತಃ ನೀವೇ ಪ್ರೇಮ ಆಗಬೇಕು. ಆಗ ಆಕ್ಸಿಟೋಸಿನ್ ಹಾರ್ಮೋನ್ ಹೆಚ್ಚಾಗುತ್ತೆ. ಆಗ ಮಾತ್ರ ನೀವು ನಿಮ್ಮಲ್ಲಿರುವ ಪ್ರೇಮವನ್ನು ಇತರರಿಗೆ ಕೊಡಲು ಸಾಧ್ಯ. ನಿಮ್ಮಲ್ಲಿ ಪ್ರೀತಿ ಅನ್ನೋದು ಹೆಚ್ಚು ಹೆಚ್ಚು ಮಾಡಿಕೊಂಡ್ರೆ ತಾನೇ ನೀವು ಇನ್ನೊಬ್ರಿಗೆ ಪ್ರೀತಿಯನ್ನು ಕೊಡೋಕ್ಕೆ ಸಾಧ್ಯ. ಯಾವಾಗಲೂ ನಿಮ್ಮ ಎನರ್ಜಿಯನ್ನು ಹೆಚ್ಚಿಸ್ಕೊಳ್ಳೋ ಬಗ್ಗೆ ಕೆಲಸವನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್, ಮೆಡಿಟೇಷನ್ ಮಾಡೋದಾಗಿರ್ಬೋದು, ಶ್ವಾಸದ ಮೇಲೆ ಗಮನ ಇರಿಸಿದ್ರೆ ಅದೇ ಧ್ಯಾನ. ಈಗ ಅಟ್ಲೀಸ್ಟ್ ನೀವು ಕೆಲಸವನ್ನು ಮಾಡ್ತಾ ಇರ್ತೀರಾ, ಮಧ್ಯದಲ್ಲಿ ಈಗ ಟೂ ಅವರ್ಸ್ ತ್ರೀ ಅವರ್ಸ್ ನೀವು ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಮಧ್ಯದಲ್ಲಿ ಟೂ ಟು ತ್ರೀ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸು ಕಣ್ಣು ಮುಚ್ಕೊಂಡು ನಿಮ್ಮ ಶ್ವಾಸದ ಮೇಲೆ ಗಮನವನ್ನು ಇಡಬೇಕು. ಉಸಿರಾಟದ ಕಡೆ ಗಮನವನ್ನು ಹರಿಸಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ಎಲ್ಲದಕ್ಕೂ ನನ್ನಲ್ಲಿ ಎಲ್ಲ ಎನರ್ಜಿ ರೀಕನ್ಸಿಲ್ ಆಗ್ತಾ ಇದೆ, ರಿವೈವ್ ಆಗ್ತಾ ಇದೆ, ಎನರ್ಜಿ ನನ್ನೊಳಗಡೆ ಕನ್ಸ್ಯೂಮ್ ಆಗ್ತಾ ಇದೆ, ನಾನು ನನ್ನಲ್ಲಿರುವ ಬೇಡದ ಅನವಶ್ಯಕ ಚಿಂತನೆಗಳನ್ನೆಲ್ಲ ಬಿಟ್ಬಿಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಟೂ ಟು ತ್ರೀ ಮಿನಿಟ್ಸ್ ನೀವು ಮೆಡಿಟೇಷನ್ನ ಮಾಡಬೇಕಾಗುತ್ತೆ. ಆಮೇಲೆ feel gratitude for everything you have in your life ಅಂತ. ಯಾವಾಗಲೂ ನಿಮ್ಮ ಜೀವನದಲ್ಲಿ ಏನಿದೆಯೋ ಅದರ ಬಗ್ಗೆ ಧನ್ಯತಾ ಮನೋಭಾವನೆಯನ್ನು ನೀವು ಬೆಳೆಸ್ಕೊಳ್ಬೇಕು. ಆಗ ಸ್ಟ್ರೆಸ್ಸು ಆ್ಯಂಗ್ಸೈಟಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಫಿಫ್ತ್ ಪಾಯಿಂಟ್ ಏನು ಅಂತಂದರೆ, ಡೈಲಿ ಎಕ್ಸಸೈಸ್. ನೀವು ಟೆನ್ ಮಿನಿಟ್ಸ್ ಆದರೂ ಅಟ್ಲೀಸ್ಟ್ ಒಂದು ಚೇರ್ ಎಕ್ಸಸೈಸ್ ಆದರೂ ಕೂತ್ಕೊಂಡು ಮಾಡ್ಬೋದು, ಲೂಸಿಂಗ್ ಎಕ್ಸಸೈಸ್ ಮಾಡ್ಬೋದು.
ನಿಮ್ಮ ಶರೀರವನ್ನು ಫ್ಲೆಕ್ಸಿಬಲ್ ಆಗಿ ಇಟ್ಕೊಂಡಿರ್ಬೇಕು ಯಾವಾಗ್ಲೂ. ಕೈ ಕಾಲು ಎಲ್ಲ ಆಡಿಸ್ಕೊಂಡು ಅವಾಗವಾಗ ಜಸ್ಟ್ ಸ್ಮಾಲ್ ಮೂಮೆಂಟ್ ಆದರೂ ನೀವು ಮಾಡಿಕೊಂಡು ಫ್ಲೆಕ್ಸಿಬಲ್ ಆಗಿ ನಿಮ್ಮ ಶರೀರವನ್ನು ಇಟ್ಕೊಂಡ್ರೆ ಆಗ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ನೀವು ಚೇರ್ ಎಕ್ಸಸೈಸ್ ಆದರೂ ಕೂಡ ಮಾಡ್ಬೋದು. ನೀವು ಏನು ಒಂದು ಹಾಫ್ ಆನ್ ಅವರ್ ಕಂಟಿನ್ಯೂಸ್ ಆಗಿ ನೀವು ಮಾಡೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ಫೈವ್ ಮಿನಿಟ್ಸ್, ಟೆನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ವಾಕಿಂಗ್ ಎಕ್ಸಸೈಸ್ ಆಗಿರ್ಬೋದು. ಈಗ ಮನೆಯಲ್ಲೇ ವಾಕ್ ವರ್ಕೌಟ್ ಅಂತ ನಿಮಗೆ ಯೂಟ್ಯೂಬಲ್ಲಿ ನೀವು ಪ್ಲೇ ಮಾಡಿದ್ರೆ, ನೀವು ಟೈಪ್ ಮಾಡಿ ಪ್ಲೇ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಸಿಗುತ್ತೆ ವಾಕಿಂಗ್ ವರ್ಕೌಟ್ ಅಂತ. ಅದು ಕೂಡ ಟ್ವೆಂಟಿ ಮಿನಿಟ್ಸ್ ಮನೆಯಲ್ಲೇ ವಾಕ್ ಮಾಡೋ ಮನೆಯಲ್ಲೇ ವಾಕ್ ಮಾಡುವಂಥದ್ದು. ಅಂದರೆ ನೀವು ನಿಂತಲ್ಲೇ ಸ್ಟೆಪ್ಸ್ ಏನು ಪ್ಯಾಟ್ ಮಾಡ್ತಾ ಇರ್ತೀರ. ಅಂದರೆ ಆಕ್ಯುಪ್ರೆಷರಲ್ಲೆಲ್ಲ ಇರುತ್ತಲ್ಲ, ನೀವು ನಿಂತಿದ್ದ ಕಡೆನೇ ನಿಮ್ಮ ಸ್ಟೆಪ್ಸ್ನ ಇಡ್ತಾ ಇರ್ತೀರ. ಆ ಥರ ವಾಕಿಂಗ್ ವರ್ಕೌಟ್ ನೀವು ಅದು ಜಸ್ಟ್ ವೀಡಿಯೋ ಪ್ಲೇ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಡೈಲಿ ಮನೆಯಲ್ಲೇ ನೀವು ಅದನ್ನು ಮಾಡ್ಬೋದು. ಆಗ ಆ್ಯಂಗ್ಸೈಟಿ, ಸ್ಟ್ರೆಸ್ ಅನ್ನೋದು ರಿಲೀಸ್ ಆಗೋಕ್ಕೆ ತುಂಬ ಸಹಕಾರಿಯಾಗುತ್ತೆ. ವಾಕಿಂಗ್ ಮಾಡೋದ್ರಿಂದ ಎಂಡೋರ್ಫಿನ್ಸ್ ಕಿಕ್ಕಿನ್ ಆಗಿ it improves your mood ಅಂತ ನಾವು ಹೇಳ್ಬೋದು. ಪಂಚಭೂತಗಳ ಜೊತೆ ನಾವು ಸಂಪರ್ಕದಲ್ಲಿರಬೇಕು ಮಾಸ್ಟರ್ಸ್ ಯಾವಾಗಲೂ. ಗಾಳಿ ಅಂದರೆ ಫ್ರೆಶ್ ಏರ್ ತೆಗೆದುಕೊಳ್ಳೋದು, ಆಮೇಲೆ ಸನ್ಲೈಟ್, ಸೂರ್ಯನ ಬೆಳಕು, ಅಲ್ಲಿ ಅದರಲ್ಲಿ ನಾವು ಓಡಾಡೋ ಅಂಥದ್ದು, ಆಮೇಲೆ ಫ್ರೆಶ್ ಆದ ವಾಟರ್ ಕುಡಿಯುವಂಥದ್ದು, ಆ ನೇಚರ್ನಲ್ಲಿ, ಆ ಪ್ರಕೃತಿಯ ಮಡಿಲಿನಲ್ಲಿ, ಪ್ರಕೃತಿಯ ಆ ಮಣ್ಣಿನಲ್ಲಿ ಕೂಡ ಬೇರ್ ಫುಟ್ನಲ್ಲಿ ನಾವು ಬರಿಗಾಲಿನಲ್ಲಿ ನಾವು ಓಡಾಡೋದ್ರಿಂದ ಆ ಮಣ್ಣಿನಲ್ಲಿರುವ ಐರನ್, ಮ್ಯಾಂಗನೀಸ್ ಏನೇನು ಅದರಲ್ಲಿ ಅಂಶಗಳಿವೆ ಅವೆಲ್ಲ ನಮ್ಮೊಳಗಡೆ ಸೇರಿಕೊಳ್ಳುತ್ತೆ. ಒಳ್ಳೆಯ ಅಂಶಗಳು, ಆ ಮಣ್ಣಿನಲ್ಲಿರುವಂತಹ ಒಳ್ಳೆಯ ಅಂಶಗಳು ನಮ್ಮ ದೇಹಕ್ಕೆ ಬೇಕಾಗಿರುತ್ತೆ, ಅದೆಲ್ಲ ನಮ್ಮೊಳಗಡೆ ಸೇರಿಕೊಳ್ಳುತ್ತೆ. ಈಗ ಮೊಬೈಲ್ನಲ್ಲಿ ಏನಾದರೂ ಚಾರ್ಜು ಟೆನ್ ಪರ್ಸೆಂಟ್ ಕಡಿಮೆ ಇದೆ, ಅಷ್ಟೇ ಎಷ್ಟಿದೆ, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಇದೆ ಅನ್ನೋವಾಗ ಪಟ್ ಅಂತ ಚಾರ್ಜ್ ಇಡ್ತೀರಾ ಅಲ್ವಾ? ಆದರೆ ನಮ್ಮ ಶರೀರ ಕೂಡ ಎನರ್ಜಿಯನ್ನು ಕಳ್ಕೊಳ್ತಾ ಇರುತ್ತೆ. It needs recharge always ಅನ್ನೋದನ್ನು ನಾವು ಮರಿಬಾರ್ದು. ಕೆಲಸದ ಮಧ್ಯೆ ಟೂ ಮಿನಿಟ್ಸ್ ಕಣ್ಮುಚ್ಕೊಂಡು ಟೂ ಅವರ್ಸ್ ತ್ರೀ ಅವರ್ಸ್ ಒಮ್ಮೆ ಆದರೂ ಕೂಡ ಕಾನ್ಷಿಯಸ್ ಬ್ರೇಕ್ನ ನಾವು ತಗೊಳ್ಬೇಕಾಗತ್ತೆ. ಟೂ ಮಿನಿಟ್ಸ್ ನೀವು ನಿಮ್ಮ ಕಣ್ಗಳೆರಡನ್ನು ಮುಚ್ಚಿ ನಿಮಗೆ ನೀವು ಹೇಳ್ಕೊಳ್ಳಿ, ನಾನು ಪೂರ್ತಿ ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ, ನನ್ನಲ್ಲಿ ಎನರ್ಜಿ ಮತ್ತೆ ರಿವೈವ್ ಆಗ್ತಾ ಇದೆ, ಬೇಡದ ವಿಚಾರ ಚಿಂತೆ ಏನೇನಿದೆಯೋ ಅದನ್ನೆಲ್ಲ ನಾನು ಹೊರಗಡೆ ಕಳಿಸ್ಬಿಡ್ತಾ ಇದ್ದೀನಿ, ಬಿಟ್ಬಿಡ್ತಾ ಇದ್ದೀನಿ, ನಾನು ಪ್ರಶಾಂತವಾಗಿ ನಿರ್ಮಲವಾಗಿ ನನ್ನೊಂದಿಗೆ ನಾನು ಕನೆಕ್ಟ್ ಆಗ್ತಾ ಇರೋದ್ರಿಂದ ಎನರ್ಜಿಯನ್ನು ರೀಚಾರ್ಜ್ ಮಾಡ್ಕೊಳ್ತಾ ಇದ್ದೀನಿ, ನನ್ನಲ್ಲಿ ಮತ್ತೆ ಎನರ್ಜಿ ಕನ್ಸರ್ವ್ ಆಗ್ತಾ ಇದೆ ಅಂತ ಹೇಳ್ಕೊಳ್ತಾ ನೇಚರ್ ಎನರ್ಜಿಯನ್ನು ತೆಗೆದುಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ. ಪ್ರಕೃತಿಯ ಮಡಿಲಲ್ಲಿ ನಿಮಗೆ ಸಮಯ ಸಿಕ್ತು ಅಂದರೆ ಸ್ವಲ್ಪ ಹೊರಗಡೆ ಹೋಗಿ, ನಿಮ್ಮ ರೂಮ್ ಬಿಟ್ಟು ಹೊರಗಡೆ ಹೋಗಿ ಪ್ರಕೃತಿಯ ಮಡಿಲಲ್ಲಿ ಅಥವಾ ನಿಮ್ಮ ಮನೆ ಗಾರ್ಡನಲ್ಲಿ ಆದರೂ ಕುಳಿತುಕೊಂಡು ಟೂ ಟು ತ್ರೀ ಮಿನಿಟ್ಸ್ ಆ ರೀತಿ ಆ ಫ್ರೆಶ್ ಏರ್ನ ತೆಗೆದುಕೊಳ್ಳಿ. ಗಿಡ ಮರಗಳನ್ನು ಮಾತಾಡಿಸಿ, ಮುಟ್ಟಿ, ಅದನ್ನು ತಬ್ಕೊಳ್ಳಿ. ಆಗ ನಿಮ್ಮಲ್ಲಿ ಎನರ್ಜಿ ಹೈ ಲೆವೆಲಲ್ಲಿ ಕನ್ಸರ್ವ್ ಆಗುತ್ತೆ. ಈ ಇಷ್ಟು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿ ಟೈರ್ಡ್ನೆಸ್ಸಿಂದ ಹೊರಗಡೆ ಬರ್ತೀರಾ, ನಿಮ್ಮಲ್ಲಿ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಧನ್ಯವಾದಗಳು.